ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ವಚನವನ್ನು ನಾವು ನೋಡೋಣ. ಚಿರಂಜೀವಿ ಎಂದಡೆ ನಿರೋಗಿ, ಚಿರಂಜೀವಿ ಎಂದಡೆ ನಿರೋಗಿ, ಚಿರಂಜೀವಿ ಎಂದಡೆ ಸಶಕ್ತ, ಚಿರಂಜೀವಿ ಎಂದಡೆ ಸಶಕ್ತ, ಚಿರಂಜೀವಿ ಎಂದಡೆ ಬಹುಕಾಲ ಬದುಕುವವನು, ಚಿರಂಜೀವಿ ಎಂದಡೆ ಬಹುಕಾಲ ಬದುಕುವವನು, ಚಿರಂಜೀವಿ ಎಂದಡೆ ಪ್ರಳಯ ಮೀರುವವನಲ್ಲ, ಚಿರಂಜೀವಿ ಎಂದಡೆ ಪ್ರಳಯ ಮೀರುವವನಲ್ಲ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಬ್ರಹ್ಮವೆಂಬ ಶಬ್ದ ಬೇರುಂಟೆ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಬ್ರಹ್ಮವೆಂದ ಶಬ್ದ ಬೇರುಂಟೆ. ಇಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಈ ವಚನದಲ್ಲಿ ಏನು ಹೇಳ್ತಾರೆ ಅಂದ್ರೆ, ಈ ಹುಟ್ಟು ಮತ್ತು ಸಾವು, ಜನನ ಮರಣ ಅಂದರೆ ಇವು ಯಾವ ರೀತಿ ಇರ್ತದವು, ಯಾವುದು ಒಂದು ಹುಟ್ಟುತ್ತಲ್ಲ ಅದು ಸಾಯ್ತೈತಿ, ಯಾವುದು ಒಂದು ಜನನ ಹೊಂತತಿ ಅದು ಮರಣನೂ ಹೊಂತತಿ. ಆದರೆ ಆ ಜನನ ಹೊಂದಿದ ಮೇಲೆ ಅದು ಸಾಯದೇ ಇರೋಕ್ಕೆ ಆಗೋದೇ ಇಲ್ಲ. ಆ ಜನನ ಹೊಂದಿದ ಕ್ಷಣದಿಂದ ಆ ಸಾವು ಅನ್ನೋದ್ರ ಅದರ ಜೊತೆಯಲ್ಲೇ, ಆತನ ಜೊತೆಯಲ್ಲೇ ಹುಟ್ಟಿದ ಜೀವಿಯ ಜೊತೆಯಲ್ಲೇ ಅದು ಪ್ರಯಾಣ ಮಾಡ್ತಾ ಇರ್ತದೆ. ಅದು ಯಾವ ಕ್ಷಣದಲ್ಲಿ ಯಾವ ಸಮಯದಲ್ಲಿ ಅದು ಬರ್ತತೆ ಅನ್ನೋದು ಅದು ಯಾರಿಗೆ ಅದು ಗೊತ್ತಾಗೋದಿಲ್ಲ. ಆದರೆ ಆ ಮಧ್ಯದಲ್ಲಿ, ಆ ಹುಟ್ಟು ಸಾವುಗಳ ಮಧ್ಯದಲ್ಲಿ ನಾವು ಸಾಮಾನ್ಯವಾಗಿ ಏನು ಕೇಳ್ತೇವೆ, ಹಿರಿಯರಿಗೆ ಒಂದು ನಮಸ್ಕಾರ ಮಾಡಿದ್ರೆ ಅಥವಾ ಒಂದು ಆಶೀರ್ವಾದ ಕೇಳಿದರೆ ಏನು ಹೇಳ್ತಾರೆ ಅಂದ್ರೆ, ಚಿರಂಜೀವಿಯಾಗಿ ಬಾಳು, ಚಿರಂಜೀವಿಯಾಗಿ ಬದುಕು, ಚಿರಂಜೀವಿ ಆಗಿರು ಅಂತ ಹೇಳ್ತಾರೆ. ಆದರೆ ಅಲ್ಲಿ ಚಿರಂಜೀವಿಯಾಗಿರು ಅಂತ ಹೇಳ್ತಾರೆ ಹೊರತು, ಆದರೆ ಆ ಪ್ರಳಯವನ್ನು, ಮರಣವನ್ನು ಗೆಲ್ಲು, ಮರಣದಿಂದ ನೀನು ದೂರ ಹೋಗು, ಮರಣವನ್ನು ಬಿಟ್ಟು ಇರ ಅಂತ ಹೇಳೋಕ್ಕೆ ಅವರಿಗೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಅದು ಕೇವಲ ಆ ಚಿರಂಜೀವಿ ಅನ್ನುವುದು ಒಂದು ಕೆಲವು ಹಂತದವರೆಗೆ ಅದು ತನ್ನ ಕೆಲಸವನ್ನು ಮಾಡ್ತಾಯಿರ್ತದೆ. ಅದಕ್ಕೋಸ್ಕರ ಇಲ್ಲಿ ಸಿದ್ದರಾಮೇಶ್ವರರು ಏನು ಹೇಳ್ತಾರೆ ಅಂದರೆ, ಚಿರಂಜೀವಿ ಎಂದಡೆ ನಿರೋಗಿ. ಅಂದರೆ ಚಿರಂಜೀವಿ ಆಗಿರೋ ಅಂದ್ರೆ ಒಂದು ಯಾವುದೇ ಒಂದು ರೋಗ ರುಜಿನಗಳು ಬರದ ಹಾಗೆ ನೀನು ಬದುಕು ಅಂತ ಇಲ್ಲಿ ಹೇಳ್ಬೋದು. ಅಥವಾ ರೋಗಿಯಾಗದೆ ನೀನು ಒಂದು ಒಳ್ಳೆಯ ಆರೋಗ್ಯವನ್ನು ಕಾಪಾಡಿಕೊಂಡಿರುವಂತೆ ಇಲ್ಲಿ ಹೇಳ್ಬೋದು. ಹಾಗೆ ಚಿರಂಜೀವಿ ಎಂದಡೆ ಸಶಕ್ತ, ಅಂದರೆ ಚಿರಂಜೀವಿ ಅಂದರೆ ಒಬ್ಬ ಶಕ್ತಿವಂತ, ಅಂದರೆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ತಾನು ಒಂದು ಉತ್ತಮ ಸ್ಥಾನದಲ್ಲಿ ಒಂದು ಸಶಕ್ತನಾಗಿರುವಂಥದ್ದು ಆಗ್ತೈತೆ, ಅಲ್ಲಿ ಆಗಬೇಕು ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದೇ ರೀತಿ ಮುಂದೆ ಏನು ಹೇಳ್ತಾರೆ, ಚಿರಂಜೀವಿ ಎಂದರೆ ಬಹುಕಾಲ ಬದುಕುವವನು. ಇಲ್ಲಿ ಬಹಳ ಮುಖ್ಯವಾಗಿದ್ದು ಚಿರಂಜೀವಿ ಅಂದಾಗ ಅಂದ್ರೆ ಬಹುಕಾಲ ಬದುಕು. ಅಂದರೆ ಸಾಮಾನ್ಯವಾಗಿ ನಾವು ಯಾರಾದರೂ ಹಿರಿಯರು ಆಶೀರ್ವಾದ ಮಾಡೋಕೆ 100 ವರ್ಷ ಬದುಕಪ್ಪ ಅಂತ ಹೇಳ್ತಾರೆ ಅವರು. ಆ 100 ವರ್ಷ ಆದಮೇಲೆ ನೀನು ಬದುಕು ಅಂತ ಹೇಳೋದಿಲ್ಲ ಅವರು. ಅಂದ್ರೆ ಒಂದು ಸರಾಸರಿ ಒಂದು ಆಯುಷ್ಯದ ಒಂದು ಪ್ರಮಾಣವನ್ನು ಇಟ್ಟುಕೊಂಡು, ಅಂದರೆ ಅವ್ರಿಗೆ ಅದು ಜ್ಞಾನ ಇರ್ತದಂದ್ರೆ ಒಬ್ಬ ಮನುಷ್ಯ ಹುಟ್ಟಿನಿಂದ ಒಂದು 100 ವರ್ಷ ಬದುಕುವ ಒಂದು ಅವಕಾಶ ಇರ್ತೈತಿ. ಅದು ಹೇಗೆ ಅಂದಾಗ ಅಲ್ಲಿ ಸಶಕ್ತನಾದಾಗ, ನಿರೋಗಿ ಆದಾಗ ಮಾತ್ರ ಅಲ್ಲಿ ಸಾಧ್ಯ ಆಗ್ತೈತಿ. ಅಲ್ಲಿ ರೋಗಿ ಆದಾಗ ಅದು ಸಾಧ್ಯ ಆಗಲ್ಲ. ಅದು 10 ವರ್ಷಕ್ಕೆ ಹೋಗ್ಬೋದು, 20 ವರ್ಷಕ್ಕೆ ಹೋಗ್ಬೋದು, 30 ವರ್ಷಕ್ಕೆ ಹೋಗ್ಬೋದು, ಎಷ್ಟು ವರ್ಷಕ್ಕಾದರೂ ಹೋಗ್ಬೋದು. ಆತ ನಿರೋಗಿ ಇದ್ದಾಗ ಮಾತ್ರ 100 ವರ್ಷ ಬದುಕೋಕ್ಕೆ ಒಂದು ಅವಕಾಶ ಇರ್ತದೆ. ಮತ್ತು ಸಶಕ್ತನಾಗಿದ್ದಾಗ, ಮೈಯಲ್ಲಿ ಒಂದು ಶಕ್ತಿ ಅನ್ನೋದು ಇದ್ದಾಗ, ಮೈಯಲ್ಲಿ ಒಂದು ದೃಢವಾದ ಒಂದು ಆತ್ಮಸ್ಥೈರ್ಯ ಅನ್ನೋದಿದ್ದಾಗ ಅದು ಏನಾಗ್ತೈತಿ ಅಂದ್ರೆ ಸಾವನ್ನು ಮುಂದೆ ದೂಡ್ಬೋದು. ಆದರೆ ಅಲ್ಲಿ 100 ವರ್ಷದ ನಂತರ ನೀವು ಬದುಕು ಅಂತ ಯಾರೂ ಹೇಳೋದಿಲ್ಲ. ಅಲ್ಲಿ ಕೇವಲ 100 ವರ್ಷ ಬದುಕಪ್ಪ ಅಂತ ಅಷ್ಟು ಹೇಳಿ ಅವರು ಆಶೀರ್ವಾದ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಏನಂತಾರೆ, ಚಿರಂಜೀವಿ ಎಂದರೆ ಬಹುಕಾಲ ಬದುಕುವವನು, ಅಂದರೆ ಬಹುಕಾಲ ಬದುಕಪ್ಪ ಅಂತ ಹೇಳೋದು. ಆದರೆ ಮುಂದೆ ಏನು ಹೇಳ್ತಾರೆ ಅಂದರೆ ಚಿರಂಜೀವಿ ಎಂದರೆ ಪ್ರಳಯ ಮೀರುವವನಲ್ಲ. ಅದು ಮುಖ್ಯವಾಗಿ ಈ ಸೃಷ್ಟಿ ಸ್ಥಿತಿ ಲಯ ಅಂತ ಏನಂತಾರಲ್ಲ, ಆ ಒಂದು ಸೃಷ್ಟಿ ನಮ್ಮ ಹುಟ್ಟು ಮತ್ತು ಸ್ಥಿತಿ ಒಂದು ನಮ್ಮ ಒಂದು ಬದುಕು, ಒಂದು ಬಾಳುವೆ, ಮತ್ತು ಲಯ ಅಂದರೆ ಮರಣ ಅಥವಾ ಪ್ರಳಯ. ಇದು ಏನಿದೆಯಲ್ಲ ಆ ಸೃಷ್ಟಿ ಸ್ಥಿತಿ ಲಯಗಳು ಏನದಾವಲ್ಲ ಅವು ಮೂರು ಕ್ರಿಯೆಗಳು ಈ ಜಗತ್ತಿನಲ್ಲಿ ಎಲ್ಲ ಸಕಲ ಜೀವಿಗಳಲ್ಲಿಯೂ ಅದು ನಡೀತಾ ಇರ್ತದೆ. ಅಲ್ಲಿ ಒಂದು ಸೃಷ್ಟಿಯಾಗಿರ್ತೈತಿ ಒಂದು ಜೀವ, ಮತ್ತು ಅಲ್ಲಿ ಒಂದು ಸ್ಥಿತಿ ಅಂದ್ರೆ ಅದರ ಒಂದು ಬದುಕು, ಒಂದು ಬಾಳುವೆ ಅಲ್ಲಿ ನಡೀತಾ ಇರ್ತೈತಿ. ಮುಂದೆ ಅದು ಲಯ ಆಗ್ತತಿ, ಅಂದರೆ ಪ್ರಳಯ ಆಗ್ತತಿ, ಅದೇ ಸಾವು. ಹಾಗೆ ಆ ಚಿರಂಜೀವಿ ಅಂತ ಹೇಳಿ ಆತ ಸಶಕ್ತನಾಗಿ ಬಹುಕಾಲ ಬದುಕಿ ನಿರೋಗಿಯಾಗಿದ್ದನೂ ಸಹಿತ ಅಲ್ಲಿ ಪ್ರಳಯಕ್ಕೆ ಆತ ಏನಾಗ್ತಾನೆ, ಅದನ್ನು ಮೀರೋಕ್ಕಾಗೋದಿಲ್ಲ ಅವನಿಗೆ. ಅಂದ್ರೆ ಆ ಸಾವನ್ನು ಅದನ್ನು ಮೀರೋದಕ್ಕೆ ಸಾಧ್ಯ ಇಲ್ಲ, ಯಾರಿಂದಲೂ ಅದು ಆಗೋದಿಲ್ಲ ಅಂತ ಇಲ್ಲಿ ಸಿದ್ದರಾಮೇಶ್ವರಲ್ಲಿ ಹೇಳ್ತಾರೆ. ಅದೇ ರೀತಿ ಮುಂದೆ ಏನು ಹೇಳ್ತಾರೆ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಬ್ರಹ್ಮವೆಂಬ ಶಬ್ದ ಬೇರುಂಟೆ. ಅಂದ್ರೆ ಆ ಬ್ರಹ್ಮ ಅಂದರೆ ಆ ದೇವರು, ಆ ಸೃಷ್ಟಿಕರ್ತ ಪರಮಾತ್ಮನ ಹೆಸರು ಪರಬ್ರಹ್ಮ ಅಂತಾರೆ, ಪರಶಿವ ಅಂತಾರೆ. ಹಾಗೆ ಆ ದೇವ ಅನ್ನುವ ಶಬ್ದ ಒಂದು ಅಲ್ಲಿ ಬೇರೆ ಇಲ್ಲ, ಅದು ಎಲ್ಲ ಕಡೆಯೂ ತುಂಬಿ ತುಳುಕ್ತಾ ಇರ್ತದೆ. ಅದಕ್ಕೋಸ್ಕರ ಇಲ್ಲಿ ಸಿದ್ದರಾಮೇಶ್ವರರು ಹೇಳಿದ ಹಾಗೆ ನಾವು ಚಿರಂಜೀವಿಗಳಾಗಿರ್ಬೇಕಂತ ಹೇಳಿ ಸಶಕ್ತರಾಗ್ಬೋದು, ನಿರೋಗಿಗಳಾಗ್ಬೋದು, ಬಹುಕಾಲ ಬದುಕ್ಬೋದು, ಆದರೆ ಆ ಪ್ರಳಯವನ್ನು ಗೆಲ್ಲೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಇಲ್ಲಿ ಸಿದ್ದರಾಮೇಶ್ವರರು ಇಲ್ಲಿ ಹೇಳ್ತಾರೆ. ಎಂತೆಂಥ ದೊಡ್ಡ ಶ್ರೀಮಂತಿದ್ರೂ ಒಂದು ದಿನ ಹೋಗಬೇಕು, ಬಡವಿದ್ದರೂ ಹೋಗಬೇಕು, ಗಳಿಕೆ ಮಾಡಿದವನಾದರೂ ಹೋಗಬೇಕು, ಗಳಿಸ್ದೇ ಇದ್ದವನು ಹೋಗಬೇಕು, ಜ್ಞಾನಿನೂ ಹೋಗಬೇಕು, ಅಜ್ಞಾನಿನೂ ಹೋಗಬೇಕು. ಎಲ್ಲರೂ ಒಂದು ದಿವಸ ಇಲ್ಲಿಂದ ಜಾಗ ಖಾಲಿ ಮಾಡಲೇಬೇಕಾಗ್ತದೆ. ಅದಕ್ಕೋಸ್ಕರ ಅಷ್ಟರೊಳಗೆ ನಮ್ಮ ಒಂದು ಬದುಕನ್ನು ನಾವು ಒಂದು ಉತ್ತಮಕ್ಕೆ ಪಡಿಸ್ಕೋಬೇಕು. ನಮ್ಮ ಬಾಳನ್ನು ನಾವು ಒಂದು ಸುಂದರ ಬದುಕನ್ನು ನಾವು ಮಾಡ್ಕೋಬೇಕಾಗಿತ್ತಂದ್ರೆ ನಾವು ಮತ್ತೆ ಅಲ್ಲೇನು ಮಾಡಬೇಕು, ನಾವು ವಚನಗಳನ್ನು ಓದಬೇಕಾಗ್ತದೆ. ಆದರೆ ನಮ್ಮಿಂದಲೂ ಯಾರಿಂದಲೂ ಆ ಸಾವನ್ನು, ಪ್ರಳಯವನ್ನು ಗೆಲ್ಲೋದಕ್ಕೆ ಆಗೋದಿಲ್ಲ. ಆದರೂ ಸಹಿತ ಅದರ ಒಂದು ಭಯದಿಂದ ನಾವು ಬದುಕುವಂಥ ಒಂದು ಸ್ಥಿತಿ ನಮಗೆ ನಿರ್ಮಾಣ ಆಗ್ತದೆ. ಅಂದರೆ ಮರಣ ಭಯ ದೂರಕ ಅಂತ ಹೇಳ್ತಾರೆ. ಅಂದ್ರೆ ಆ ಮರಣದ ಭಯದಿಂದ ನಾವು ದೂರ ಇದ್ದು ನಮ್ಮ ಬದುಕನ್ನು ನಾವು ಸವಸಬೇಕಾಗಿತ್ತಂದ್ರೆ ನಾವು ಏನು ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಅಂತಹ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.